ಶುಂಭಾದಿಮದಾಂಭೋನಿಧಿ ಕುಂಭಜನಿಭದೇವಿ ಜಂಭಾಹಿತ ಸಂಭಾವಿತೆ ಶಾಂಭವಿ ಶುಭವಿ.
ಯೋಗ ಇರ್ಬೋದು, ಪ್ರಾಪರ್ಟಿ ಮಾಲ್ ಇರ್ಬೋದು, GSS events, GSS ಮಾಧ್ಯಮ, ಹೀಗೆ ಸಾಕಷ್ಟು ರೆಕ್ಕೆಗಳನ್ನ ಪಡೆದಿದ್ದು ಕೂಡಲೇ ಅರ್ಥವೂ ಆಗುತ್ತೆ and we can easily simplify ಮಾಡುವಂಥದ್ದು. ಲಾಜಿಕಲ್ 2 ಗಂಟೆ ಆಗಲಿ, 3 ಗಂಟೆ ಬೆಳಗಿನ ಜಾವ ಆಗಲಿ, ಅವ್ರಿಗೆ ಏನು ಅನ್ಸುತ್ತೆ, ಅವ್ರಿಗೆ ಫಾರ್ಮುಲಾಸ್ ಏನು ಬರುತ್ತೆ, he literally writes down, make note, ಅದಕ್ಕೊಂದು ರೂಪ ಕೊಡ್ತಾರೆ.
ಸಾಧನೆ ಮಾಡುವ ಹಂತಗಳು ಬಹಳ ಅದ್ಭುತವಾಗಿವೆ. ನಾನು ಈ ಪುಸ್ತಕದ ಸ್ವಾರಸ್ಯ ಏನು ಹೇಳೋದಿಲ್ಲ ನಿಮಗೆ, ಜಾಸ್ತಿ ಹೇಳ್ಬಿಟ್ರೆ ಆಮೇಲೆ ನೀವು ಪುಸ್ತಕ ಓದೋ ಆಸಕ್ತಿ ಕಳ್ಕೊಬಿಡ್ತೀರಿ. ಶ್ರೀಹರಿಯವರು ಯಾವುದು ಅಸಾಧ್ಯವಾದ ಮಾಡೋಕ್ಕೆ ಸಾಧ್ಯ ಇಲ್ವಾ ಅಂತ ಟ್ರೈ ಮಾಡ್ತಾರೆ. ಟೇಬಲ್ ಮೇಲೆ ಮೆಣಸಿನ್ಕಾಯಿ ಇಟ್ಕೊಂಡು ಮೆಣಸಿನ್ಕಾಯಿ ತಿನ್ನೋದು. ಮೊದಲನೇ ಸಲ ಮೆಣಸಿನ್ಕಾಯಿನ ಭಾಳ ಕಷ್ಟಪಟ್ಟು ತಿನ್ನೋದು. ಯಾವ ಮಟ್ಟಕ್ಕೆ ತಲುಪ್ತಾರೆ ಅವರು ಅಂದರೆ, ತಲುಪಬೇಕು ಅಂತ ಅನ್ಕೋತಾರೆ ಅಂದರೆ, ಮೆಣಸಿನಕಾಯಿ ತಿನ್ನುವಾಗ, ಹಸಿ ಮೆಣಸಿನ್ಕಾಯಿ ತಿನ್ನುವಾಗ ಮುಖದ ರೇಖೆಗಳು ಒಂಚೂರು ಬದಲಾಗಬಾರ್ದು. ಸುಮ್ಮನೆ ತಿನ್ನಬೇಕು. ನೀವು ಬೇರೆ ಏನನ್ನೋ ತಿನ್ನುವಷ್ಟು ಸಲೀಸಾಗಿ ತಿನ್ನಬೇಕು. ನೀವು ಖಾರ ಕೂಡ ಶರೀರಕ್ಕೆ ಸಹಜ ಅಂತ ಅಭ್ಯಾಸ ಮಾಡಿಸ್ಬೇಕು. ಖಾರವನ್ನು ಸಹಜ ಅಂತ ಅಭ್ಯಾಸ ಮಾಡಿಸ್ಬೇಕು. ಅಂದರೆ ಎಲ್ಲ ವಿಲೋಮಗಳನ್ನು ಶರೀರ ಸ್ವೀಕರಿಸ್ಬೇಕು. ಆಮೇಲೆ ತಣ್ಣೀರು ಸ್ನಾನ ಮಾಡೋದು. ನಾವು ತಣ್ಣೀರು ಸ್ನಾನ ಮಾಡೋಕ್ಕೆ ಅಭ್ಯಾಸ ಆಗೋದೇ ಕಷ್ಟ ಅಲ್ವಾ? ಇವರು ಇನ್ನೊಂಚೂರು ಐಸ್ ಹಾಕೊಂಡು ಇನ್ನೂ ಕೊರಿಯಂಗ್ ಮಾಡ್ಕೊಳ್ಳೋದು. ಚಳಿಗಾಲದಲ್ಲಿ ಇನ್ನಷ್ಟು ಕೊರಿಯಂಗ್ ಮಾಡ್ಕೊಳ್ಳೋದು, ಸ್ನಾನ ಮಾಡೋದು. ಬಿರು ಬೇಸಿಗೆಯಲ್ಲಿ ಬಿಸಿ ಬಿಸಿ ನೀರು ಸ್ನಾನ ಮಾಡೋದು. ಅಂದರೆ ಶರೀರಕ್ಕೆ ಪ್ರತಿಕೂಲ ಪರಿಸ್ಥಿತಿಯನ್ನು ಅಭ್ಯಾಸ ಮಾಡಿಸ್ಬೇಕು. ಇವೆಲ್ಲ ಒಂದು ಹಂತ, ಇದೇ ಸಾಧನೆ ಅಲ್ಲ. ಶರೀರ ಎಲ್ಲವನ್ನೂ ಸಹಜವಾಗಿ ಸ್ವೀಕರಿಸುವ ಸ್ಥಿತಿಗೆ ಬರಬೇಕು. ಇನ್ನೊಂದು ಪ್ರಸಂಗ ಹೇಳ್ಬಿಡ್ತೀನಿ ಸರ್, ಉದ್ದಾಗ್ತಾ ಇದೆ ಭಾಷಣ. ನನಗೆ ಇವೇನೋ ಒಂದು ಲಾಜಿಕಲ್ ಎಂಡಿಗೆ ಬರಬೇಕು ಅಂತ. ಈ ಜರ್ಮನಿಯಲ್ಲಿ ಒಬ್ಬ ಫಿಲಾಸಫರ್, ಅವನಿಗೆ ಕೀಲೆಲ್ಲ ಸಿಕ್ಕಾಪಟ್ಟೆ ನೋವು, ಭಯಂಕರವಾದ ನೋವು, ಹಾಸ್ಪಿಟಲ್ಗೆ ಅಡ್ಮಿಟ್ ಆಗ್ತಾರೆ. ಹಾಸ್ಪಿಟಲ್ ಅವ್ರಿಗೆ ಇದಕ್ಕೇನು ಕಾಯಿಲೆಗೆ ಹುಷಾರಾಗಿ ಮಾಡೋಕ್ಕಾಗೋದಿಲ್ಲಪ್ಪ, ಇದಕ್ಕೇನು ಹೀಲಿಲ್ಲ, ನಾವೇನು ಮಾಡ್ಬೋದು ಅಂದರೆ ಒಂದಿಷ್ಟು ಸೆಡೇಷನ್ ಮಾಡ್ಬೋದು, ನಿನ್ನ ಹಾಗೆ ಮಲಗಿಸ್ಬೋದು ಅಷ್ಟೆ. ಅವ್ರು ದಿವಸ ಇಂಜೆಕ್ಷನ್ ಕೊಡ್ತಾ ಇರ್ತಾರೆ, ಸ್ವಲ್ಪ ಪೇಯ್ನ್ ಕಿಲ್ಲರ್ಸ್ ಕೊಟ್ಟು ಸೆಡೇಷನ್ ಕೊಟ್ಟು ಮಲಗಿಸ್ತಾ ಇರ್ತಾರೆ. ಕೆಲವು ದಿವಸ ಆದ್ಮೇಲೆ ಅವ್ನು ಯೋಚನೆ ಮಾಡ್ತಾನೆ, ಈ ನೋವು ನನಗೆ ಯಾಕೆ ನೋವು ಅನ್ನಿಸ್ತಾ ಇದೆ ಅಂದರೆ, ನಾನು ನೋವಿಲ್ಲದ ಸ್ಥಿತಿ ಕಂಪೇರ್ ಮಾಡ್ಕೊತಾ ಇದ್ದೀನಿ, ಅದಕ್ಕೆ ನೋವು ಅಂತ ಅನಿಸುತ್ತೆ. ನಮಗೆಲ್ಲ ಈ ನಾವು ಚೆನ್ನಾಗಿರ್ತೀವಿ, ಏನಪ್ಪ ಈ ಚೆಕ್ ಶ್ರೀಮಂತರಾಗ್ಬಿಟ್ರಿ ನೀವು ಅಂದರೆ, ಇಲ್ಲ ಸಾರ್ ನಮ್ದು ಏನು ಸಾರ್ ಹೆಂಗಿದ್ದಾರೆ ನೋಡಿ ಪುಣ್ಯಾತ್ಮರು ಅಂತೀವಿ. ಯಾಕೆ ಅಂದರೆ ನಾನೇ ಅನ್ಕೊಂಡ್ರೆ ಶ್ರೀಮಂತನಾಗಿರ್ತೀನಿ ನಾನು, ಇನ್ಯಾರಿಗೋ ಕಂಪೇರ್ ಮಾಡ್ತಿದ್ದಂಗೆ ಬಡವಾಗ್ಬಿಡ್ತೀನಿ. ನಮ್ಗೆಲ್ಲವೂ ಹೀಗೆ ಖಾರ ಖಾರ ಅಂತ ಯಾವಾಗ ಅನ್ಸುತ್ತೆ ಅಂದರೆ ನಿಮ್ಮ ನಾಲಿಗೆ ಸಿಹಿ ಕಂಡಿದ್ರೆ ಮಾತ್ರ. ಸಿಹಿ ಕಂಪೇರ್ ಮಾಡ್ಕೊಂಡು ಇದು ಖಾರ ಅಂತ ಅನ್ಸೋಕೆ ಶುರುವಾಗುತ್ತೆ. ಆದ್ರಿಂದ ನೋವಿಲ್ಲದ ಸ್ಥಿತಿ ಕಂಪೇರ್ ಮಾಡ್ಕೊಂಡು ಇದು ನೋವು ಅಂತ ಅನ್ಕೋತೀವಿ. ಈ ಹಠಯೋಗಿಗಳು ಮಾಡ್ತಾರಲ್ಲ, ಈ ನೀವು ನೋಡಿದ್ರಿ ಜಾಲಿ ಮುಳ್ಳ ಮೇಲೆ ಮಲಗಿರ್ತಾರೆ. ಜಾಲಿ ಮುಳ್ಳ ಮೇಲೆ ಮಲಗಿದ್ದಾಗ ಅವ್ನು ಕರ್ಲಾನ್ ಬೆಡ್ ನೆನ್ಸ್ಕೊಬಿಟ್ರೆ ಮಲ್ಕೊಳಕ್ಕಾಗಲ್ಲ. ಅವ್ನು ಜಾಲಿ ಮುಳ್ಳ ಮೇಲೆ ಮಲಗಿರ್ಬೇಕು. ಅಷ್ಟು ಹೊತ್ತು ಇದು ನನ್ನ ಸಹಜ ಸ್ಥಿತಿ ಅಂತ ಅನ್ಕೋಬೇಕು, ಇದು ಹೀಗೆ ಇರುತ್ತೆ ಅಂತ ಅನ್ಕೋಬೇಕು. ಹಂಗೆ ಅನ್ಕೊಂಡ್ರೆ ಆವಾಗ ಅದು ನೋವು ಅಂತ ಅನ್ಸೋದಿಲ್ಲ. ಅವನದಕ್ಕೆ ಎಗೇನ್ಸ್ಟ್ ಮೆಡಿಕಲ್ ಅಡ್ವೈಸ್ ಹಾಸ್ಪಿಟ್ಲಿಂದ ಹೊರಗೆ ಬಂದ್ಬಿಡ್ತಾನೆ. ಹೊರಗೆ ಬಂದು ತನಗಾದ ನೋವಿನ ಅನುಭವಗಳನ್ನೆಲ್ಲ ಬರೆಯೋಕೆ ಕೂತ್ಕೊತಾನೆ, ಬರಿತಾ ಕೂತ್ಕೊತಾನೆ. ಅದ್ಭುತವಾದ ಪುಸ್ತಕ ಬರೀತಾನೆ. ಹೆಡ್ವಿಗ್ ಲೂಯಿಕ್ಸ್ ಅಂತ ಪುಣೆಯಲ್ಲಿರುವಂಥ ಒಬ್ಬ ಮನುಷ್ಯ. ಆತನಿಗೆ ಕೈ ಕಾಲು ಯಾವುದು ಸಹಜ ಸ್ಥಿತಿಯಲ್ಲಿರಲ್ಲ. ಆ ಕೈಯನ್ನು ಇಲ್ಲ ಹಾಕ್ಬೇಕು ಅಂದ್ರೆ ಇಲ್ಲಿ ಬೀಳಲ್ಲ, ಅದು ಇಲ್ಲೋಗುತ್ತೆ, ಇಲ್ಲ ಹಾಕ್ಬೇಕು ಅಂದ್ರೆ ಇಲ್ಲೇ ಬಿದ್ದೋಗ್ಬಿಡುತ್ತೆ. ಈ ಸ್ಥಿತಿಯಲ್ಲಿದ್ದಾರೆ. ಆದರೆ ಟ್ಯಾಬ್ಲೆಟ್ ತಗೊಂಡಾಗ ಒಂದು 3-4 ಗಂಟೆ ಸ್ವಲ್ಪ ಸುಮಾರಾಗಿರ್ತಾನೆ. ಆ ಸ್ಥಿತಿಯಲ್ಲಿ ಆ ಮನುಷ್ಯ 26 ಪುಸ್ತಕ ಬರೀತಾನೆ. ಅವ್ರು ಹೇಳೋದೇನೆಂದ್ರೆ, ಭಗವಂತ ನನಗೆ ಒಂದು ಟ್ಯಾಬ್ಲೆಟ್ ಕೊಟ್ಟಿದ್ದಾನಲ್ಲ ಒಂದು 4 ಗಂಟೆ ಚೆನ್ನಾಗಿರೋಕ್ಕೆ ಅಂತ. ನಾವು ಯೋಚನೆ ಮಾಡೋ ಕ್ರಮ ಅಷ್ಟೇ. This body is A ಗಾಡಿ ಅವ್ರ ಪ್ರಕಾರ. ನೀವು when you have key, when you have proper driving skills, you can steer it to your destination. ಒಂದು ಸರಿಯಾದ ಸ್ಕಿಲ್ ಇದ್ದರೆ ನಮ್ಮ ಬಾಡಿಯನ್ನು ಚೆನ್ನಾಗಿ ಆವಾಗ ಆವಾಗ ರಿಪೇರ್ ಮಾಡಿ ರಿಫರ್ಬಿಷ್ ಮಾಡಿ ಸರಿಯಾಗಿ ನೋಡ್ಕೊಂಡಿದ್ರೆ ನೀವು ಜೀವನವಿಡೀ ಸರಿಯಾಗಿ ಡ್ರೈವ್ ಮಾಡ್ಬೋದು. ನಾನು ಇಲ್ಲೊಂದು ಮಾತು ಬರೆದಿದ್ದೀನಿ, ಬಟ್ಟೆನ ಅಳೆಯೋ ಮೀಟ್ರ್ ಕಡ್ಡಿ ಮೊದಲು ತಾನು 100 ಸೆಂಟಿಮೀಟ್ರ್ ಇರಬೇಕು. ತಾನು 100 ಸೆಂಟಿಮೀಟ್ರ್ ಇಲ್ಲದೆ ಅಳೆಯೋ ಬಟ್ಟೆನೂ ಅಷ್ಟಕ್ಕೆ ಅಳೆಯುತ್ತೆ. ಶ್ರೀಹರಿಯವರು ಅವರೇ 100 ಸೆಂಟಿಮೀಟರ್ ಮೀಟ್ರ್ ಕಡ್ಡಿ, ಅವ್ರು ಅಳೆದ್ರೆ ಪರ್ಫೆಕ್ಟ್ ಆಗಿರುತ್ತೆ. ಬೈಬಲ್ನಲ್ಲಿ ಒಂದು ಮಾತಿದೆ, judge not others lest ye be judged. ಎಲ್ಲರ ಬಗ್ಗೆ ತೀರ್ಪು ಕೊಡೋಕೆ ಹೋಗ್ಬೇಡ, ನಿನ್ನ ಬಗ್ಗೆಗೂ ತೀರ್ಪು ಕೊಡ್ತಾ ಇರ್ತಾರೆ ಜನ. ಈ ಪುಸ್ತಕ ನಮಗೆ ಹಾಗೆ ಹಲವಾರು ವಿಷಯಗಳಿಗೆ ಕಣ್ತೆರೆಸುತ್ತೆ. ಸರ್, ಒಂದು ಪುಸ್ತಕ ಬರೀಬೇಕು, ಅದು ಪಬ್ಲಿಷ್ ಆಗಬೇಕು, ನಾವು ಪಾಪ್ಯುಲರ್ ಆಗಬೇಕು ಅನ್ನೋದ್ರಿಂದ ಮೀರಿದ ಹಲವಾರು ಆಕಾಂಕ್ಷೆಗಳಿವೆ ಈ ಪುಸ್ತಕಕ್ಕೆ. ನಮ್ಮ